ಹಿಂದೂ ಧರ್ಮದ ಸಂಪ್ರದಾಯದಂತೆ ಐದು ಮುತ್ತುಗಳಲ್ಲಿಯೇ ಒಂದು ಮುತ್ತು ಈ ಬೆಳ್ಳಿ ಕಾಲುಂಗುರ. ಈ ಬೆಳ್ಳಿ ಕಾಲುಂಗುರವನ್ನು ನನ್ನ ಬಾಳ ಸಂಗಾತಿಯಾಗಿ ಬರುವ ಸೇವಂತಿಯ ಕಾಲಿಗೆ ತೊಡಿಸಿ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ ಭಾಗ ಎರಡಾಗಿ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶವನ್ನು ಸಾರಲೆಂದು ಆಶಿಸುತ್ತಾ ಈ ನನ್ನ ಪಾಲ್ ಪಲ್ಲವಿಯ ಕಾಲಿಗೆ ಈ ಕಾಲುಂಗುರ.
ನಿಮ್ಮ ಮೊಣಕಾಲಿನ ಮೇಲೆ ನನ್ನ ಕಾಲನ್ನಿಟ್ಟು ನಿಮ್ಮ ಕೈಯಾರೆ ನನಗೆ ಉಂಗುರ ತೋರಿಸಿ.
ಹಾಗೆ ಆಗಲಿ.
ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ. ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ. ಈ ಮಿಂಚುಗಳಲ್ಲಿ ಸಾಗರವಿದೆ, ಕಾಣದಲ್ಲೇ ಸಂಸಾರವಿದೆ. ಅಂಗುಲಿಯಲ್ಲಿ ಬಂಧನವಾಗಿದೆ, ಬಂಧನವಾಗಿದೆ. ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ.
ಹೇ ಕಮಿಷನರ್ ಪುಂಡಿ, ಈ ಅವಳಿ ರಾಜರ ಎದುರಿಗೆ ನಿನ್ನ ಪೊಲೀಸ್ ನಾಯಾಟ ಏನು ನಡೆಯಲ್ಲ.
ಈಗ ತಗೋ ನಾವು ಕೊಡುವ ಕಠೋರವಾದ ಶಿಕ್ಷೆಯನ್ನ. ಬೆಂಕಿ, ನಾವು ಬಂದ ಕಾರ್ಯ ಮುಗಿಯಿತು, ನಡೆ. ಇನ್ನು ಆ ಹುಲಿಯ ಸೂರ್ಯ ಅವರನ್ನ ಸರ್ವನಾಶ ಮಾಡಿದರೆ ಈ ಲೋಕದಲ್ಲಿ ನಾವೇ ರೌಡಿ, ದೊಡ್ಡ ರೌಡಿಗಳಾಗಿ ಮೆರೆಯಬಹುದು.
ಸೂರ್ಯ.
ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾಳು. ವಿಧಿಯ ನಾಟಕ ನಾಟಕ ನಾಟಕ, ವಿಧಿಯ ನಾಟಕ, ನಿನ್ನ ಬದುಕು ಸೂತಕ. ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾಳು. ಮರೆತರೆ ನಿನ್ನ ಜಗದ ಜನರು, ಇರುವುದೊಂದೇ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿಗೆ ಹೃದಯದ ನೋವಿದೆ, ಕೊನೆಯಾಗುತ್ತಿದೆ. ವಿಧಿಯ ನಾಟಕ ನಾಟಕ ನಾಟಕ, ವಿಧಿಯ ನಾಟಕ, ನಿನ್ನ ಬದುಕು ಸೂತಕ. ಆಸೆಗಳ ಲೋಕದಲ್ಲಿ ಕಥೆಗಳು ಬರೆದಂತ ವ್ಯಥೆಗಳು ಬೆರೆತಂತ ಬದುಕೇದೊಂದು ಕಾವ್ಯ. ಆಸೆಗಳ.
ಮತಿಹೀನನೂ ನಾನಲ್ಲ. ತಡೆದಷ್ಟು ನನ್ನ ಹೃದಯದ ಬಡಿತ ಹೆಚ್ಚಾಗಿ ತಳಕಿಸಿ ತಳಮಳಗೊಳ್ಳುತ್ತಿದೆ ನನ್ನ ಮನ. ಈ ನನ್ನ ಮನಕ್ಕೆ ಆದ ಗಾಯಕ್ಕೆ ನಿನ್ನ ಕೆಂದುಟಿಯಿಂದ ಮುಲಾಮು ಸವರಿ ಹಿತವಾಗಿಸು ಬಾಚಿನ.
ಏ, ಇಂಥ ಅವ್ಯಾಜ ಶಬ್ದಗಳಿಂದ ಮಾತಾಡ್ತಾ ಇದೆಯಲ್ಲ, ನಿನ್ನ ನಾಲಿಗೆನ ಕತ್ತರಿಸ್ಬೇಕಾಗತ್ತೆ, ಹುಷಾರ್.
ಹುಷಾರ್. ಈ ರಸಿಕನ ಹೃದಯದ ಹೂದೋಟದಲ್ಲಿ ಕುಣಿದಾಡುವ ಜಿಂಕೆಯಂತೆ ಈ ನಿನ್ನ ಅಂದದ ದೇಹವನ್ನು ನನ್ನ ತೋಳ ದಿಗ್ಬಂಧನದಲ್ಲಿ ಬಿಗಿದಪ್ಪಿಕೊಳ್ಳಬೇಕೆಂಬ ಮಹದಾಸೆ. ಏನಂತೀಯ ಸಂಸಾರಿ?
ಹಾ, ನನ್ನ ಚಪ್ಪಲಿಯಿಂದ ನಿನ್ನ ಮುಖ ಕಿತ್ತೋಗೋವರೆಗೂ ಹೊಡಿಬೇಕು ಅಂತ ಅನ್ಸ್ತಾ ಇದೆ.
ನವಚೇತನ ಉದ್ಭವಿಸಿ ಉತ್ತೇಜನ ನೀಡುವ ನಿನ್ನ ಸೌಂದರ್ಯದ ಚಿತ್ತಾರಕ್ಕೆ ಷಂಡನು ಕೂಡ ಗಂಡನಾಗುತ್ತಾನೆ.
ಎಂದು ತಿಳಿದುಕೊಂಡಿದ್ದೇನೆ ಮಗನೇ, ಅದು ನಿನ್ನ ದಡ್ಡತನ. ಹೃದಯ ಹೃದಯಗಳು ಒಂದಾದ ಮೇಲೆ ಈ ನಲ್ಲನ ಮನಸ್ಸು ಜಲ್ಲೆನ್ನುವ ಹಾಗೆ ನುಡಿಸಬಾರದೇ ಒಂದು ಪ್ರೇಮಗೀತೆಯನ್ನ.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ, ಮರಳಿನ ಮೇಲೆ ಆದರ ತೋರು ನೀನಾದೆ, ಗಂಗೆ ನೀನಾದೆ.